ನಮಸ್ಕಾರ ವೀಕ್ಷಕರೇ, ಮುತ್ತಣ್ಣ ರಾಯಣ್ಣವರವರ ಒಂದು ಸಾರಥ್ಯದಲ್ಲಿ ಮೂಡಿಬಂದಿರುವ ಓಂ ನ್ಯೂಸ್ಗೆ ಸ್ವಾಗತ. ಇವತ್ತು ನಾವಿದ್ದೇವೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ದಿಗ್ಗೇವಾಡಿ ಹಾಗೂ ಬಾವನ ಸವದತ್ತಿಯ ಗ್ರಾಮಗಳ ಮುಖ್ಯ ರಸ್ತೆಯ ಹತ್ತಿರ. ವೀಕ್ಷಕರೇ, ಮೊನ್ನೆ ತಾನೇ ಒಂದು ಈ ಭಾಗದಲ್ಲಿ ಒಂದು ಅಲ್ಪ ಪ್ರಮಾಣದ ಪ್ರವಾಹ ಉಂಟಾಗಿತ್ತು. ಅದೇ ಸಂದರ್ಭದಲ್ಲಿ ಈ ಹಳೇ ದಿಗ್ಗೇವಾಡಿ ಮತ್ತು ಬಾವನ ಸವದತ್ತಿ ಎರಡೂ ಗ್ರಾಮಗಳಿಗೆ ರಸ್ತೆಯ ಮಾರ್ಗವಾಗಿದ್ದಂಥ ಈ ರಸ್ತೆ ಇಲ್ಲಿನ ಎರಡೂ ಗ್ರಾಮದ ಜನರಿಗಾಗಲಿ ಅಥವಾ ಸುಮಾರು ಒಂದು 50ರಿಂದ 60 ಜನ ಶಾಲಾ ಮಕ್ಕಳಿಗಾಗಲಿ ಒಂದು ಮುಖ್ಯವಾದಂಥ ಮಾರ್ಗ ಇದೇ ಆಗಿರುತ್ತದೆ. ಇಲ್ಲಿನ ಒಂದು ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದರೆ, ತಮ್ಮ ಜೀವವನ್ನು ಕೈಯಲ್ಲಿ ಇಟ್ಟುಕೊಂಡು ಆ ಶಾಲಾ ಮಕ್ಕಳಾಗಲಿ ಜನರಾಗಲಿ ಈ ಮಾರ್ಗದಿಂದ ಸಂಚರಿಸುತ್ತಾ ಇದ್ದಾರೆ.
ಬಾವನಸೌದತ್ತಿ ಹಾಗೂ ಹಳೇ ದಿಗ್ಗೇವಾಡಿ ಗ್ರಾಮದ ಜನರು ಹಾಗೂ ಶಾಲಾ ಮಕ್ಕಳು ದಿನನಿತ್ಯ ಓಡಾಡುವ ಮಾರ್ಗವೊಂದು ಕುಸಿದಿದ್ದು, ಶಾಲಾ ಮಕ್ಕಳು ಹಾಗೂ ಗ್ರಾಮದ ಜನರು ತಮ್ಮ ಜೀವವನ್ನು ಕೈಯಲ್ಲಿ ಇಟ್ಟುಕೊಂಡು ಓಡಾಡುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಂಡು ಈ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಡಬೇಕೆಂದು OM NEWS ಮೂಲಕ ಕೇಳಿಕೊಳ್ಳುತ್ತೇವೆ.